ವೈದ್ಯೆಯ ರೇಪ್ ಅಂಡ್ ಕೊಲೆ ಖಂಡಿಸಿ ಮುಧೋಳ ವೈದ್ಯರ ಪ್ರತಿಭಟನೆ. ಆರೋಪಿಗಳಿಗೆ ಗಲ್ಲು ಶಿಕ್ಷೆಯಾಗಲಿ ಅಂತ ಒತ್ತಾಯಿಸಿದ ಡಾಕ್ಟರ್ಸ್. ಕೋಲ್ಕತ್ತಾದಲ್ಲಿ ನಡೆದ ಯುವ ವೈದ್ಯ ಹತ್ಯೆ ಖಂಡಿಸಿ ಮುಧೋಳದ ಭಾರತೀಯ ವೈದ್ಯಕೀಯ ಸಂಘದಿಂದ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ರನ್ನ ಸರ್ಕಲ್ ಟು ತಹಶೀಲ್ದಾರ್ ಕಚೇರಿಯವರೆಗೂ ಘೋಷಣೆಗಳನ್ನ ಕೂಗುತ್ತಾ ವೈದ್ಯರು ಆಕ್ರೋಶ ಹೊರಹಾಕಿದ್ರು. ಹಾಗೆಯೇ ಮಹಿಳಾ ವೈದ್ಯೆಯ ರೇಪಿಸ್ಟ್ಗಳಿಗೆ ಗಲ್ಲು ಶಿಕ್ಷೆಯಾಗಬೇಕೆಂದು ಮನವಿ ಸಲ್ಲಿಸಿದ್ರು. ಮುಧೋಳದ ತಹಶೀಲ್ದಾರ್ ಮೂಲಕ ಸಿಎಂ ಸಿದ್ದರಾಮಯ್ಯನವರಿಗೆ ಮನವಿ ಸಲ್ಲಿಸಿದ್ರು. ಇಂಥ ಘಟನೆ ನಡೆಯಬಾರದೆಂದು ಮುಧೋಳದ ಖ್ಯಾತ ವೈದ್ಯ ಮೋಹನ್ ಬಿರಾದಾರ್ ವಿಷಾದ ವ್ಯಕ್ತಪಡಿಸಿದ್ರು.
ನಮ್ಮ ಸೇವೆಯನ್ನು ಇವತ್ತು ಬೆಳಗಿನ 6 ಗಂಟೆಯಿಂದ ನಾಳೆ ಬೆಳಗಿನ 6 ಗಂಟೆವರೆಗೆ ನಮ್ಮ ಎಲ್ಲ ಸೇವೆಗಳನ್ನು ಸ್ಥಗಿತಗೊಳಿಸಿ ಈ ಪ್ರತಿಭಟನೆಯಲ್ಲಿ ದೇಶದಾದ್ಯಂತ ಎಲ್ಲರೂ ವೈದ್ಯರು ಸೇರಿ ಸಾರ್ವಜನಿಕರಿಗೆ ಮತ್ತು ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡುವಂಥ ದೃಷ್ಟಿಯಿಂದ ಇವತ್ತು ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಇವತ್ತು ಕರ್ತವ್ಯ ನಿರತ ವೈದ್ಯರಿಗೆ ಅದು ಖಾಸಗಿ ರಂಗದಲ್ಲಿರ್ಬೋದು, ಸರ್ಕಾರಿ ಕ್ಷೇತ್ರದಲ್ಲಿರ್ಬೋದು, ಯಾವ ವೈದ್ಯರಿಗೂ ಸಹಿತ ಇವತ್ತು ರಕ್ಷಣೆ ಇಲ್ಲದಂಥ ಒಂದು ಪರಿಸ್ಥಿತಿ ಉಂಟಾಗಿದೆ. ಕಾನೂನು ಈಗ ಸಾಕಷ್ಟು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಮಾಡಿದ್ರೂ ಸಹಿತ ಅದು ಅಷ್ಟೊಂದು ಪೂರಕವಾಗಿಲ್ಲ ಅಂತ ತಿಳ್ಕೊಂಡು ನಾವೆಲ್ಲ ಭಾವಿಸ್ತೀವಿ. ಯಾಕಂದರೆ ಈ ಒಂದು ಘಟನೆಗೆ ಇದರಲ್ಲಿ ತೊಡಗಿದಂಥ ಏನು ಆರೋಪಿಗಳಿರ್ತಾರೆ, ಅವ್ರಿಗೆ ಮರಣದಂಡನೆ ಆಗಬೇಕು ಮತ್ತು ಗಲ್ಲು ಶಿಕ್ಷೆ ಆಗಬೇಕು.
ಕಾರ್ಯನಿರತ ವೈದ್ಯೆಯ ಮೇಲೆ ಅತ್ಯಾಚಾರ ಮತ್ತು ಕೊಲೆ ಮಾಡಿದವರಿಗೆ ಕಠಿಣ ಶಿಕ್ಷೆಯಾಗಲಿ ಅಂತ ಡಾಕ್ಟರ್ ಕೆಎಲ್ ಉದುಪುಡಿ ಒತ್ತಾಯಿಸಿದ್ರು.
ಒಬ್ಬ ಕರ್ತವ್ಯ ನಿರತ ವೈದ್ಯೆಯ ಮೇಲೆ ಸರ್ಕಾರಿ ಮೆಡಿಕಲ್ ಕಾಲೇಜಿನಲ್ಲಿ ಅತ್ಯಾಚಾರ ಮತ್ತು ಕೊಲೆಯ ಪ್ರಯತ್ನ ನಡೀತಾ ಇದೆ. ಅದನ್ನು ತಡಿಲಿಕ್ಕೆ ಒಂದು ಪ್ರಯತ್ನ ಮಾಡತಕ್ಕಂಥ ರಕ್ಷಣೆಯನ್ನು ಕೊಡಬೇಕಾದಂಥ ಆಡಳಿತ ವ್ಯವಸ್ಥೆ ಹಾಗೂ ಮೆಡಿಕಲ್ ಕಾಲೇಜಿನ ಪ್ರಿನ್ಸಿಪಲ್ ಈ ಯಾವ ಸಿಬ್ಬಂದಿಯೂ ಅವಳ ನೆರವಿಗೆ ಬರೋದಿಲ್ಲ. ಈ ಒಂದು ಹತ್ಯೆಯನ್ನು ಖಂಡಿಸಿ ನಾವು ಇವತ್ತು ದೇಶಾದ್ಯಂತ ಎಲ್ಲ ವೈದ್ಯರು, IMA ಇರ್ಬೋದು, ಆಯುಷ್ ಫೆಡರೇಷನ್ ಆಫ್ ಇಂಡಿಯಾ ಹಾಗೂ ದಂತ ವೈದ್ಯರಾಗಿರ್ಬೋದು, ಈ ಎಲ್ಲ ವಿವಿಧ ವೈದ್ಯಕೀಯ ಸಂಘಟನೆಗಳು ಹಾಗೂ ಮೆಡಿಕಲ್ ಕಾಲೇಜಿನ ವಿದ್ಯಾರ್ಥಿಗಳು ಈ 24 ಗಂಟೆಗಳ ನಮ್ಮ ಸೇವೆಯನ್ನು, OPD ಸರ್ವಿಸನ್ನು ಬಂದ್ ಮಾಡ್ತಾ ಇದ್ದೀವಿ. ಬಂದ್ ಮಾಡಿ ಒಂದು ಪ್ರತಿಭಟನೆಯ ಮೂಲಕ ನಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದೇವೆ.
ಈ ತರ ಹೀನಾಯದಿಂದ ಒಬ್ಬ ಮಹಿಳಾ ವೈದ್ಯೆ ಮೇಲೆ ಹಲ್ಲೆ ಮಾಡಿ ಆಕೆಯ ರಕ್ಷಣೆ ಇಲ್ಲದೇನೆ ಹೀನಾಯ ಸ್ಥಿತಿಗೆ ತಂದು ಈ ಮಟ್ಟಕ್ಕೆ ನಿಲ್ಲಿಸೋದಕ್ಕೆ ನಮಗಂತೂ ಯಾವ ರೀತಿಯಿಂದ ಅದನ್ನು ಹೇಗೆ ಸಹಿಸಬೇಕು ಅನ್ನೋದು ನಮಗೆ ತುಂಬಾ ಕಷ್ಟವಾಗ್ತಾ ಇದೆ. ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಗಂಟೆ ಕೊಟ್ಟು ನಮಗೆ ಸೂಕ್ತ ರಕ್ಷಣೆ ಕೊಡಬೇಕು.
ಈ ವೇಳೆ ಮುಧೋಳದ ವಿವಿಧ ಆಸ್ಪತ್ರೆಯ ವೈದ್ಯರು ಹಾಗೂ ವೈದ್ಯಕೀಯ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
Run TV News, Mudhol.
ಮುಧೋಳದ Woodland multi brand ಶೋರೂಮ್ನಲ್ಲಿ ಭರ್ಜರಿ ಆಫರ್ಗಳು. ನಮ್ಮಲ್ಲಿ US Polo, Lee Cooper, Lotto, High Altitude, Black, Woodland, Lotto, G Cooper, Bata, Liberty, Spark, Velcro, Adda Lancer ಬ್ರ್ಯಾಂಡ್ಗಳಿವೆ. Socks, belt, college bag, girls wallet, ಎಲ್ಲ ರೀತಿಯ ಫ್ಯಾನ್ಸಿ ಚಪ್ಪಲ್, ಸ್ಲಿಪ್ಪರ್ಗಳು ಲಭ್ಯ. ಯಾವುದೇ ಬ್ರ್ಯಾಂಡ್ನ ಶೂ, ಸ್ಯಾಂಡಲ್ ಮತ್ತು ಚಪ್ಪಲಿಗಳ ಮೇಲೆ 15ರಿಂದ 60% ಡಿಸ್ಕೌಂಟ್. ಈ ಆಫರ್ಗಳು ಜುಲೈ 20ರಿಂದ ಆಗಸ್ಟ್ 5ರವರೆಗೆ ಮಾತ್ರ. ಇನ್ನೇಕೆ ತಡ? ಇಂದೇ ಭೇಟಿ ನೀಡಿ. ಟೆಲಿ ಕಾಂಪ್ಲೆಕ್ಸ್, ಮಹಾರಾಜ ಕಾಲೋನಿ, APMC ಹತ್ತಿರ, ಮುಧೋಳ. 8867924026, 6366008731.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.